ಮಾನವ ಕೊಟ್ಟರೆ ಮನೆತನಕ, ದೇವರು ಕೊಟ್ಟರೆ ಕೊನೆ ತನಕ. ಶ್ರೀ ದುರ್ಗಾ ಪರಮೇಶ್ವರಿ ದೇವರ ಹೆಸರಿನಲ್ಲಿ ಅಂದು 25 ವರ್ಷದ ಹಿಂದೆ ಶ್ರೀ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಅಬ್ಬನಡ್ಕ ನಂದಳಿಕೆ ಎಂಬ ಒಂದು ತಂಡ ಇವತ್ತು 25 ವರ್ಷವನ್ನು ಪೂರೈಸಿದೆ. ಅದರ ರಜತ ಸಂಭ್ರಮದ ವೇದಿಕೆಯಲ್ಲಿರುವ ನನ್ನೆಲ್ಲ ಅತಿಥಿ ಅಭ್ಯಾಗತರೇ, ಈಗ ತೆರಳಿದ ಸ್ವಾಮೀಜಿ ದೇಹ ಚಿಕ್ಕದು, ಅವರ ಮನಸ್ಸು ಬಹಳ ದೊಡ್ಡದು. ಬಹಳ ಆತ್ಮೀಯತೆಯಿಂದ, ಯಾವುದೇ ಒಂದು ಮಡಿಮೈಲಿಗೆ ಇಲ್ಲ ಅವರಿಗೆ. ಅವರನ್ನ ಮಾತಾಡಿ ಮುಟ್ಟಿ ಮಾತಾಡಬಹುದು, ನಾವು ಬಹಳ ಸಲುಗೆಯಿಂದ ಮಾತಾಡಬಹುದು ಅಂತ ಸ್ವಾಮೀಜಿಯವರ ಪಾದಕ್ಕೆ ಶರಣು ಎನ್ನುತ್ತಾ, ಸ್ಥಳ ಸಾನ್ನಿಧ್ಯಗಳಿಗೆ ಶರಣು ತಲೆಬಾಗುತ್ತಾ, ನಂದಳಿಕೆ ಎಂದರೆ ಅದು ಒಂದು ಹೆಮ್ಮೆ. ನಂದಳಿಕೆ ಕವಿ ಮುದ್ದಣ್ಣನಿಂದ ಹಿಡಿದು ವಾಲ್ಟರ್ ಅಥವಾ ಮಾಸ್ಟರ್ ಇದ್ದಾರೆ, ಜಯರಾಮಣ್ಣ ಇದ್ದಾರೆ, ಅಥವಾ ವೇದಿಕೆಯಲ್ಲಿ ತುಂಬಾ ಜನ ಇದ್ದಾರೆ, ಅಥವಾ ಬಹಳ ಸಾಧನೆಗೈದಂತ ಮಹನೀಯರಿದ್ದಾರೆ. ಅದೆಲ್ಲ ನಂದಳಿಕೆ, ನಂದಳಿಕೆಯ ಕೊಡುಗೆ. ಆ ನಂದಳಿಕೆಯಲ್ಲಿ ನಂದಾದೀಪವಾಗಿ ಉರಿಯುವಂತಹ ಒಂದು ದೀಪ ಅದು ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್. ಆ ನಂದಾದೀಪದ ಒಳಗೆ ಉರಿಯುವಂತ ಸಣ್ಣ ದೀಪದೊಳಗೆ ದೀಪ ಇರ್ತದಂತೆ, ಅದರ ಒಳಗೆ ಉರಿಯುವಂತ ಒಂದು ಪ್ರಖರ ದೀಪ ಅದು ಸಂದೀಪ ಅಂತ. ಸಂದೀಪರವರ ಸಮರ್ಥ ನೇತೃತ್ವದಲ್ಲಿ ಇವತ್ತು ಅಬ್ಬನಡ್ಕದ ಒಂದು ಯಶಸ್ವಿ ರಾಜ್ಯದ ಅತ್ಯುತ್ತಮ ಯುವ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ಇವತ್ತು ಅತ್ಯಂತ ಹೆಮ್ಮೆಯಾಗಿ 25 ವರ್ಷ ಪೂರೈಸುವುದರೊಂದಿಗೆ ಈ ಭಾಗದ ಅಥವಾ ಈ ತಾಲೂಕಿನ ಅಥವಾ ಈ ಜಿಲ್ಲೆಗೆ ಒಂದು ಮಾದರಿ ಯುವಕ, ಒಂದು ಮಾದರಿ ಫ್ರೆಂಡ್ಸ್ ಕ್ಲಬ್ ಆಗಿ ಮೂಡಿ ಬಂದಿದೆ. ಅದಕ್ಕೆ ನಂದಳಿಕೆಯ ಸ್ಥಾಪಕ ಅಧ್ಯಕ್ಷರಿಂದ ಹಿಡಿದು ದಿನೇಶಣ್ಣನವರಿಗೆ, ಎಲ್ಲ ಅಧ್ಯಕ್ಷರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇದು ನಿರಂತರವಾಗಿರಲಿ. ನಾವು ಕೂಡ ಇದರ 50 ವರ್ಷ ಶತ ಸಂಭ್ರಮವನ್ನ ನೋಡುವಂತಹ ಒಂದು ಭಾಗ್ಯ ಮುಂದಿನ ಜನಾಂಗಕ್ಕೆ ಕೊಡ್ಲಿ ಅಂತ ಹೇಳ್ತಾ, ಆತ್ಮೀಯರೇ, ಧನಕನಕ ವಜ್ರ ವೈಡೂರ್ಯ ಏನಿದ್ದರೇನು ಗುಡಿ ಗೋಪುರದ ಒಳಗೆ, ಹರಕು ಬಟ್ಟೆಗಳು ಹಸಿದ ತಟ್ಟೆಗಳು ಸೊರಗಿ ಕಾಯುತ್ತಿವೆ ಗೋಪುರದ ಹೊರಗೆ. ಆ ಹಸಿದ ತಟ್ಟೆಗಳಿಗೆ, ಹರಿದ ಬಟ್ಟೆಗಳಿಗಾಗಿ ಸದಾ ನನ್ನ 25 ವರ್ಷವನ್ನ ಬೆವರು ಸುರಿಸಿದಂತಹ ಒಂದು ಸಂಸ್ಥೆಯ ಒಂದು ರಜತ ಸಂಭ್ರಮದಲ್ಲಿ ನಾವಿದ್ದೇವೆ. ಇಂತಹ ಸಂಸ್ಥೆಯ ಮಾದರಿ ಸಂಸ್ಥೆಯಾಗಿ ಇನ್ನಷ್ಟು ಸಂಸ್ಥೆಗಳು ಮೂಡಿ ಬರಬೇಕು. ಈ ಒಂದು ಭಾರತದಲ್ಲಿ ಈಗ ಭಾರತದ ಒಂದು ವಯೋಮಾನವನ್ನ ತೆಗೆದುಕೊಂಡಾಗ ಭಾರತ ಅತ್ಯಂತ ಒಂದು ಯುವಕರನ್ನ ಹೊಂದಿದಂತಹ ಒಂದು ವ್ಯವಸ್ಥೆಯಲ್ಲಿ ಭಾರತ ಯುವ ಭಾರತವಾಗಿ ನಿರ್ಮಾಣ ಆಗ್ತಾ ಇದೆ. ಅದರೊಂದಿಗೆ ಇಂತಹ ಯುವ ತಂಡಗಳು ಯುವ ಭಾರತವನ್ನ ಕಟ್ಟುವಂತಹ ಒಂದು ವ್ಯವಸ್ಥೆಯಲ್ಲಿದ್ದರೆ ಅಭಿನವ ಭಾರತವನ್ನ ನಾವು ಮತ್ತೆ ನೋಡಬಹುದು, ಭಾರತದ ಗತವೈಭವವನ್ನ ಮತ್ತೆ ನಾವು ಕಾಣಬಹುದು. ಆ ಮೂಲಕ ಯುವ ಮನಸ್ಸುಗಳನ್ನ ಕಟ್ಟಿಕೊಂಡು, ಯುವ ತಂಡಗಳನ್ನ ಕಟ್ಟಿಕೊಂಡು ಯುವ ಭಾರತವನ್ನ ನಾವು ಕಟ್ಟೋಣ ಅಂತ ಹೇಳ್ತಾ, ಗುರಿಯ ಕಂಡಿಲ್ಲ, ಪಯಣ ಮುಗಿದಿಲ್ಲ, ಕೊನೆಯ ನಿರ್ಣಾಯದ ಗೆರೆ ದೂರ ದೂರ, ಅದು ಶತಸಂಭ್ರಮವನ್ನ, ಅಮೃತ ಮಹೋತ್ಸವವನ್ನ, ಶತಮಾನೋತ್ಸವವನ್ನ ಕಾಣುವಂತಹ ಭಾಗ್ಯ ನಮಗೆಲ್ಲರಿಗೂ ಇರಲಿ, ಇದೊಂದು ಮಾದರಿಯಾಗಲಿ, ದೇಶಕ್ಕೆ ಮಾದರಿಯಾಗಲಿ ಅಂತ ಹೇಳ್ತಾ, ದೇಶದ ಒಂದು ಹೆಮ್ಮೆಯ ಸಂಸ್ಥೆಯಾಗಿ ಮೂಡಿ ಬರಲಿ ಎಂದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ ಈ ಒಂದು ಅವಕಾಶವನ್ನು ಕೊಡ ಮಾಡಿದಂತ ಈ ಸಂಸ್ಥೆಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲರ ಬದುಕು ಬಂಗಾರವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.